90 ನಿಮಿಷಗಳ ಕಾಲ ನಡೆದ ಸರ್ವ ಪಕ್ಷಗಳ ಸಭೆ ಕೊನೆಗೂ ಅಂತ್ಯವಾಗಿರುವಂಥದ್ದು. ಹಾಗಾಗಿ ಆಪರೇಷನ್ ಸಿಂಧೂರ್ ಬಗ್ಗೆ ರಾಜನಾಥ್ ಸಿಂಗ್ ಮಾಹಿತಿಯನ್ನ ನೀಡಿದ್ದಾರೆ. ಸರ್ವಪಕ್ಷ ಸಭೆಗೆ ಮಾಹಿತಿಯನ್ನ ನೀಡಿದ್ದಾರೆ ರಕ್ಷಣಾ ಸಚಿವರು. ಸಭೆಯಲ್ಲಿ ದೇಶದ ವಿಚಾರದಲ್ಲಿ ಒಗ್ಗಟ್ಟು ಪ್ರದರ್ಶನವಾಗಿದೆ. ಕೇಂದ್ರ ಸರ್ಕಾರದ ಬೆಂಬಲಕ್ಕೆ ಸರ್ವ ಪಕ್ಷಗಳು ನಿಂತಿರುವಂಥದ್ದು. ಹಾಗಾಗಿ ಉಗ್ರ ನೆಲೆಗಳ ಧ್ವಂಸದ ವಿವರಣೆಯನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ. ಕಾಂಗ್ರೆಸ್ ಸೇರಿದಂತೆ ಎಲ್ಲ ಪಕ್ಷಗಳಿಂದಲೂ ಕೂಡ ಬೆಂಬಲ ವ್ಯಕ್ತವಾಗಿದೆ. ರಾಹುಲ್ ಗಾಂಧಿ, ಖರ್ಗೆ ಸೇರಿ ಹಲವು ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಹಾಗಾಗಿ 90 ನಿಮಿಷಗಳ ಕಾಲ ನಡೆದಿರ್ತಕ್ಕಂಥ ಸರ್ವಪಕ್ಷಗಳ ಸಭೆ ಇದು. ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಹಾಗಾಗಿ ರಾಹುಲ್ ಗಾಂಧಿ, ಖರ್ಗೆ ಸೇರಿ ಹಲವು ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಆಪರೇಷನ್ ಸಿಂಧೂರ್ ಬಗ್ಗೆ ರಾಜನಾಥ್ ಸಿಂಗ್ ಮಾಹಿತಿಯನ್ನ ನೀಡಿದ್ರು. ಅಂದ್ರೆ ಸರ್ವಪಕ್ಷಗಳ ಸಭೆಗೆ ರಕ್ಷಣಾ ಸಚಿವರು ಇಂಚಿಂಚು ಮಾಹಿತಿಯನ್ನ ಕೊಟ್ಟಿದ್ದಾರೆ ಆಪರೇಷನ್ ಸಿಂಧೂರ್ ಕುರಿತಂತೆ. ಇನ್ನು ಸಭೆಯಲ್ಲಿ ದೇಶದ ವಿಚಾರದಲ್ಲಿ ಒಗ್ಗಟ್ಟು ಪ್ರದರ್ಶನವಾಗಿದೆ. ಕೇಂದ್ರ ಸರ್ಕಾರದ ಬೆಂಬಲಕ್ಕೆ ಎಲ್ಲ ಪಕ್ಷಗಳು ಕೂಡ ನಿಂತಿದೆ. ಕೇಂದ್ರ ಸರ್ಕಾರದ ಬೆಂಬಲಕ್ಕೆ ನಿಂತಿರೋದು ಗೊತ್ತಾಗಿದ್ದು, ಉಗ್ರ ನೆಲೆಗಳ ಧ್ವಂಸದ ವಿವರಣೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಕಾಂಗ್ರೆಸ್ ಸೇರಿದಂತೆ ಎಲ್ಲ ಪಕ್ಷಗಳು ಕೂಡ ಬೆಂಬಲವನ್ನ ನೀಡಲಾಗಿದೆ. ರಾಹುಲ್ ಗಾಂಧಿ, ಖರ್ಗೆ ಸೇರಿ ಹಲವು ನಾಯಕರು ಭಾಗಿಯಾಗಿದ್ದಾರೆ. ಇನ್ನು ಪಹಲ್ಗಾಮ್ ದಾಳಿಗೆ ಭಾರತದಿಂದ ತಕ್ಕ ಪ್ರತೀಕಾರವನ್ನ ತೀರಿಸಿಕೊಳ್ಳಲಾಗಿದೆ. ಆಪರೇಷನ್ ಸಿಂಧೂರ ಮೂಲಕ ಪಾಕ್ ಉಗ್ರರಿಗೆ ದಿಟ್ಟ ಉತ್ತರವನ್ನ ನೀಡಲಾಗಿದೆ. ಭಾರತ ನಡೆಸಿದ ಏರ್ ಸ್ಟ್ರೈಕ್ಗೆ ಪಾಕ್ನ ಉಗ್ರ ನೆಲೆಗಳು ಧ್ವಂಸವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ವ ಪಕ್ಷಗಳ ಸಭೆಯನ್ನು ಕೂಡ ಕರೆಯಲಾಗಿತ್ತು. ಹಾಗಾಗಿ ಈ ಒಂದು ಸಭೆಯಲ್ಲಿ ಯಾವೆಲ್ಲ ವಿಚಾರಗಳ ಕುರಿತಂತೆ ಮಾತನಾಡ್ತಾರೆ, ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಹಾಗೆಯೇ 90 ನಿಮಿಷಗಳ ಕಾಲ ನಡೆದಿರುವಂತಹ ಸರ್ವ ಪಕ್ಷಗಳ ಸಭೆ ಇದೀಗ ಅಂತ್ಯವಾಗಿದೆ. ಆಪರೇಷನ್ ಸಿಂಧೂರ ಕುರಿತಂತೆ ರಾಜನಾಥ್ ಸಿಂಗ್ ಸಭೆಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಿರುವಂತಹ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತದಿಂದ ಪಾಕ್ ಉಗ್ರರ ವಿರುದ್ಧವಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳಲಾಗಿದೆ. ಆಪರೇಷನ್ ಸಿಂಧೂರದ ಮೂಲಕ ದಿಟ್ಟ ಉತ್ತರವನ್ನ ನೀಡಲಾಗಿದೆ. ಹಾಗಾಗಿ ಸರ್ವ ಪಕ್ಷಗಳ ಸಭೆಯನ್ನು ಕೂಡ ಕರೆಯಲಾಗಿತ್ತು. 90 ನಿಮಿಷಗಳ ಕಾಲ ನಡೆದಿರುವಂತಹ ಸರ್ವ ಪಕ್ಷಗಳ ಸಭೆ ಇದೀಗ ಮುಕ್ತಾಯವಾಗಿದೆ. ಹಾಗಾಗಿ ಆಪರೇಷನ್ ಸಿಂಧೂರ ಕುರಿತಂತೆ ಸಚಿವರಿಂದ ಮಾಹಿತಿಯನ್ನ ನೀಡಲಾಗಿದೆ.
ಸಭೆಗೆ ರಾಜನಾಥ್ ಸಿಂಗ್ ಮಾಹಿತಿಯನ್ನ ನೀಡಿದ್ದಾರೆ. ಸಭೆಗೆ ಮಾಹಿತಿಯನ್ನ ನೀಡಿದ್ದಾರೆ ಅಮಿತ್ ಶಾ ಕೂಡ. ಹಾಗಾಗಿ ದೇಶದ ವಿಚಾರದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಲಾಗಿದೆ. ಕೇಂದ್ರ ಸರ್ಕಾರದ ಬೆಂಬಲಕ್ಕೆ ಸರ್ವ ಪಕ್ಷಗಳು ಕೂಡ ನಿಂತಿದೆ. ಉಗ್ರ ನೆಲೆಗಳ ಧ್ವಂಸದ ವಿವರಣೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಕಾಂಗ್ರೆಸ್ ಸೇರಿದಂತೆ ಎಲ್ಲ ಪಕ್ಷಗಳಿಂದಲೂ ಕೂಡ ಈ ಒಂದು ಸಭೆ ಹಾಗೂ ಈ ಒಂದು ನಿರ್ಧಾರಕ್ಕೆ ಬೆಂಬಲ ವ್ಯಕ್ತವಾಗಿದೆ. ರಾಹುಲ್ ಗಾಂಧಿ, ಖರ್ಗೆ ಸೇರಿ ಹಲವು ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಈ ಸಭೆಯಲ್ಲಿ ಯಾವ ವಿಚಾರದ ಕುರಿತಂತೆ ಮಾಹಿತಿಯನ್ನ ನೀಡಲಾಗತ್ತೆ, ಏನೆಲ್ಲ ನಿರ್ಧಾರಗಳು ಮತ್ತೆ ಕೈಗೊಳ್ಳಲಾಗುತ್ತೆ ಅನ್ನುವಂತಹ ಬಹಳ ಪ್ರಶ್ನೆಗಳು ಇದ್ವು. ನಂತರದಲ್ಲಿ ಸಾಕಷ್ಟು ಕುತೂಹಲ ಕೂಡ ಇತ್ತು. ಆದರೆ ಇದೀಗ 90 ನಿಮಿಷಗಳ ಕಾಲ ನಡೆದಂತಹ ಸರ್ವಪಕ್ಷಗಳ ಸಭೆ ಏನಿತ್ತು ಅದೀಗ ಅಂತ್ಯವಾಗಿದೆ. ಆಪರೇಷನ್ ಸಿಂಧೂರದ ಕುರಿತಂತೆ ಸಚಿವರಿಂದ ಮಾಹಿತಿಯನ್ನ ಕೂಡ ನೀಡಲಾಗಿದೆ. ಭಾರತ ಸೇನೆ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ಪಾಕ್ನ ಉಗ್ರ ನೆಲೆಗಳು ಧ್ವಂಸವಾಗದೆ 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ದಾರೆ ಈ ಒಂದು ದಾಳಿಯಿಂದಾಗಿ. ಹಾಗಾಗಿ ಆ ಎಲ್ಲ ದೃಶ್ಯಾವಳಿ ಕೂಡ ಲಭ್ಯವಾಗಿದೆ. ಇದರ ಬೆನ್ನಲ್ಲೇ ಸರ್ವ ಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಈ ಒಂದು ಸಭೆಯಲ್ಲಿ ಆಪರೇಷನ್ ಸಿಂಧೂರದ ಕುರಿತಂತೆ ಕೆಲವೊಂದಿಷ್ಟು ಚರ್ಚೆಗಳು ಕೂಡ ನಡೆದಿದೆ.
उन्होंने कहा वो हमने सुना। देश के हित में उन्होंने कहा कि कोई चीज कॉन्फिडेंशियल है रक्षा के विषय में, हम उसको अब नहीं कह सकते, ये उन्होंने कहा। तो हम सभी जितने भी पार्टी के लोग थे, सभी ने ये बताया कि इस घड़ी में, इस संकट के घड़ी में हम सब आपके साथ हैं और आप जो काम कर रहे हैं करते रहिए और देश के हित में हम आपके साथ रहेंगे।
बहुत बड़ी चुनौती को हाथ में लेकर के काम कर रहे हैं, तो इसमें राजनीति का कोई जगह नहीं है। ये हमारे पूरे पॉलिटिकल पार्टीज ने दर्शाया है और सब लीडर्स ने एक मत से हमारे सेनाओं ने जो कार्रवाई की है Operation Sindoor को लेकर के पूरे बधाई भी दिया और गौरव का एहसास सबको हुआ है और सबने एक जुट में कहा है कि सरकार का हर निर्णय को साथ देंगे, सेना के हर कार्रवाई को साथ देंगे और कोई इसमें विरोधाभास नहीं है।
एक दो मुद्दे सुझाव भी आए हैं। एमपीज ने अपने अपने जो कंसर्न्स को भी बताया कि लड़ाई का हालात में और इस तरह का जो कोई बड़ी घटना होती है तो हमको सतर्क रहना चाहिए, तो ये सब सुझाव भी लिया है। और सब पॉलिटिकल पार्टीज ने ये चीज़ भी बताया कि पूरा देश, सिर्फ पॉलिटिकल पार्टीज ही नहीं, पूरा देश एक साथ है, ये भी सबने बताया। एक बहुत महत्वपूर्ण बात यह है, रक्षा मंत्री जी ने अपने रिमार्क्स में कहा है कि आज के मीटिंग में ये दर्शाता है कि हम सिर्फ
मैंने अपनी बात में ये कहा कि एक इंटरनेशनल कैंपेन हमको चलाना चाहिए टीआरएफ के ख़िलाफ़ और ख़ास तौर से सिक्योरिटी काउंसिल इसको डेजिग्नेट करे और हमको यूनाइटेड स्टेट्स ऑफ अमेरिका को ये बताना है कि वो अपने ही मुल्क में इसको फॉरेन टेररिस्ट ऑर्गेनाइजेशन डेजिग्नेट करे। और क्योंकि आप देखेंगे फरवरी 2025 में हाफिज़ सईद के बेटे हाफिज़ अब्दुल रऊफ़ की एक स्पीच है पीओके में, जिसमें उसने कहा कि 2025 तमाम साल हम लोग जिहाद करेंगे। तो ये जिहाद का नाम लेकर ये भारत में
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಧು, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಧು, ಇನ್ನು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂತಹ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಸೇನೆ ಪಾಕ್ ಉಗ್ರರ ವಿರುದ್ಧ ಸೇಡು ತೀರಿಸಿಕೊಳ್ಬೇಕು ಅಂತ ಹೇಳಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿತ್ತು. ಅಂತೆಯೇ ಆಪರೇಷನ್ ಸಿಂಧೂರದ ಮೂಲಕ ಪಾಕ್ ಉಗ್ರರಿಗೆ ತಕ್ಕ ಉತ್ತರವನ್ನ ನೀಡುವಂತಹ ಕೆಲಸವನ್ನ ಮಾಡಿದೆ. ಜೊತೆಗೆ ಭಾರತ ಪಾಕ್ ಗಡಿಯಲ್ಲಿ ಕ್ಷಿಪಣಿ ಸ್ಫೋಟ ಕೂಡ ಆಗಿದೆ. ಪಂಜಾಬ್ನ ಅಮೃತ್ಸರದಲ್ಲಿ ಕ್ಷಿಪಣಿ ಉಡೀಸಾಗದೆ. ಪಾಕ್ ದಾಳಿಯನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ತಡೆದಿದೆ ಅನ್ನೋದರ ಕುರಿತಂತೆಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಇದರ ಬೆನ್ನಲ್ಲೇ ಸರ್ವ ಪಕ್ಷಗಳ ಸಭೆಯನ್ನು ಕೂಡ ಮಾಡಲಾಗಿದೆ. ಆ ಸಭೆ ಇದೀಗ ಅಂತ್ಯಗೊಂಡಿದೆ. ಹಾಗಾಗಿ ಈ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಯಾಗಿದೆ, ಜೊತೆಗೆ ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಈ ಕುರಿತ ಓವರ್ ಆಲ್ ಡೀಟೈಲ್ಸ್.
ಎಸ್ ದಿವ್ಯಶ್ರೀ, ಮೊದಲನೇದಾಗಿ ಭಾರತ ನಾರಿಯರ ಕುಂಕುಮವನ್ನ ಅಳಿಸಿದ್ದಂತಹ ಉಗ್ರರಿಗೆ ನಾರಿಯರ ಮುಖಾಂತವೇ ಭಾರತೀಯ ಸೇನೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಾಯ್ತು. ಯಾರೂ ಕೂಡ ಊಹಿಸಿರಲಿಲ್ಲ ಭಾರತ ದಿಢೀರಂತ ಈ ಒಂದು ದಾಳಿ ನಡೆಸುತ್ತೆ, ಅದು ಕೂಡ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರಿನಲ್ಲೇ. ಈ ಹೆಸರೇ ಭಾರತೀಯರಿಗೆ ಶಕ್ತಿಯನ್ನ ತುಂಬುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾರು ಊಹೆ ಮಾಡದಿರುವಂತಹ ಸಂದರ್ಭದಲ್ಲಿ, ಅಂದ್ರೆ ಮಂಗಳವಾರ ಮಧ್ಯರಾತ್ರಿ 1:05 ಈ ಒಂದು ದಾಳಿ ನಡೆಯುತ್ತೆ. ಕೇವಲ 25 ನಿಮಿಷದಲ್ಲಿ 100 ಮಂದಿ ಉಗ್ರರನ್ನ ಭಾರತೀಯ ಸೇನೆ ಉಡೀಸು ಮಾಡುತ್ತೆ. ಇಲ್ಲಿ ಉಗ್ರರನ್ನ ಮಾತ್ರ ನಮ್ಮ ಭಾರತ ಟಾರ್ಗೆಟ್ ಮಾಡಿದ್ದಂಥದ್ದು. ಪಾಕಿಸ್ತಾನ ದಾಳಿ ಆದಮೇಲೆ ಹೇಳುತ್ತೆ, ನಾಗರಿಕರ ಮೇಲೆ ಟಾರ್ಗೆಟ್ ಮಾಡಿದ್ರು, ನಾಗರಿಕರನ್ನ ಹೊಡೆದುರುಳಿಸಿದ್ದಾರೆ, ನಮ್ಮ ಮಕ್ಕಳನ್ನ ಕೊಲೆ ಮಾಡಿದ್ದಾರೆ, ಅದು ಇದು ಅಂತ. ಬಟ್ ಭಾರತೀಯ ಸೇನೆ ದಾಳಿಯ ನಂತರ ತುರ್ತು ಸಭೆಯನ್ನ ನಡೆಸುತ್ತೆ. ಪಾಕಿಸ್ತಾನದ ಈ ನರಿ ಬುದ್ಧಿ ಗೊತ್ತಿದ್ದೆ ಸಾಕ್ಷಿಗಳ ಸಮೇತ ಆ ತುರ್ತು ಸಭೆಯ ಮುಖ್ಯಸ್ಥರಾಗಿರ್ತಾರೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಮತ್ತು ಕರ್ನಲ್ ಖುರೇಶಿ, ಇಬ್ಬರೂ ಕೂಡ ಮಹಿಳಾ ಮುಖ್ಯ ಅಧಿಕಾರಿಗಳೇ ಆಗಿರ್ತಾರೆ. ಆಪರೇಷನ್ ಸಿಂಧೂರ್ ಕುರಿತಾಗಿ ಸಂಪೂರ್ಣ ವಿವರಗಳನ್ನ ಕೊಡ್ತಾರೆ. ದಾಳಿಯನ್ನ ನಾವು ಹೇಗೆ ಮಾಡಿದ್ವಿ, ಹಾಗೆ ದಾಳಿಯ ಸಂದರ್ಭದಲ್ಲಿ ತೆಗೆದಿದ್ದಂತಹ ವಿಡಿಯೋಗಳಿರಬಹುದು, ಫೋಟೋಸ್ ಇರಬಹುದು. ನಾವಿಲ್ಲಿ ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ಮಾತ್ರ ದಾಳಿಯನ್ನ ಮಾಡಿದ್ದು, ಉಗ್ರ ಅಡಗು ತಾಣಗಳ ಮೇಲೆ ಮಾತ್ರ ದಾಳಿಯನ್ನ ಮಾಡಿದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ಸೇನೆ ಆಗಲಿ ಅಥವಾ ನಾಗರಿಕರ ಮೇಲಾಗ್ಲಿ ನಾವು ದಾಳಿಯನ್ನ ಮಾಡಿಲ್ಲ. ಈ ಮುಖಾಂತರ ಪಹಲ್ಗಾಮ್ನಲ್ಲಿ ಏನು 26 ಮಂದಿ ಸಾವನ್ನಪ್ತಾರೆ, ಆ ಒಂದು ಸೇಡನ್ನ ನಾವು ಆಪರೇಷನ್ ಸಿಂಧೂರದ ಮುಖಾಂತರ ತೀರಿಸಿಕೊಂಡಿದ್ದೇವೆ ಅಂತ. ಇಷ್ಟೆಲ್ಲ ಆದ್ಮೇಲೆ ಪಾಕಿಸ್ತಾನ ಸುಮ್ಮನಿರುತ್ತಾ? ಖಂಡಿತ ಸುಮ್ಮನೆ ಇರೋದಿಲ್ಲ. ಈ ದಾಳಿ ಆದ ನಂತರವೇ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಹೇಳ್ತಾರೆ, ಭಾರತೀಯರ ಮೇಲೆ ನಾವು ಸೇಡನ್ನ ತೀರಿಸಿಕೊಂಡೇ ಕೊಳ್ತೀವಿ ಅಂತ. ಯಾಕಂದ್ರೆ ಆಬ್ವಿಯಸ್ಲಿ ಹೇಳಲೇಬೇಕಾಗತ್ತೆ, ನಾವು ಸುಮ್ಮನಿದ್ದು ಬಿಟ್ರೆ ಇನ್ನೂ ಭಯಭೀತರಾಗಿದ್ದಾರೆ ಅಂದ್ಕೊಂಡ್ಬಿಡ್ತಾರೆ ಅಂತ ಮೇಲ್ನೋಟಕ್ಕೆ ಪಾಕಿಸ್ತಾನದವರು ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಪಕ್ಕಕ್ಕಿಟ್ರೆ ಇವತ್ತು ಸರ್ವ ಪಕ್ಷಗಳ ಸಭೆ ನಡೆಯುತ್ತೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ನಡೆದಿರುವಂತಹ ಸಭೆ ಇದು. ಈ ಸಭೆಯ ಮುಖ್ಯ ಉದ್ದೇಶ ಏನಾಗಿತ್ತು? ಆಪರೇಷನ್ ಸಿಂಧೂರ್ ಯಾವ ರೀತಿ ಆಯಿತು, ಅದರ ಗುರಿಗಳು ಏನೇನಾಗಿತ್ತು, ಅದರ ಪ್ಲಾನ್ಗಳು ಯಾವ ರೀತಿ ಇತ್ತು, ಕ್ರಮಗಳನ್ನು ಯಾವ ರೀತಿ ಭಾರತೀಯ ಸೇನೆ ಇಲ್ಲಿ ಕೈಗೊಂಡಿತ್ತು ಅನ್ನೋದ್ರ ಕುರಿತಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಸಂಪೂರ್ಣ ಮಾಹಿತಿಯನ್ನ ಇಲ್ಲಿ ರಕ್ಷಣಾ ಸಚಿವರು ಸರ್ವ ಪಕ್ಷಗಳ ನಾಯಕರುಗಳಿಗೆ ಕೊಟ್ಟರು. ಅಂಡ್ ಇದರ ಜೊತೆಗೆ ಮುಂದೆ ಏನಾದರೂ ಪಾಕ್ ಬಾಲ ಬಿಚ್ಚಿದ್ರೆ, ದಾಳಿಯನ್ನ ನಡೆಸಿದ್ರೆ ನಾವು ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಯಾವ ರೀತಿ ಎದುರಿಸಬೇಕು ಅನ್ನೋದರ ಕುರಿತಾಗಿಯೂ ಕೂಡ ಇವತ್ತಿನ ಸಭೆಯಲ್ಲಿ ಏನು 1.5 ಗಂಟೆಗಳ ಕಾಲ ಸರ್ವ ಪಕ್ಷಗಳ ಸಭೆ ನಡೀತು. ಆ ಒಂದು ಸಭೆಯಲ್ಲಿ ವಿಶ್ವ ನಾಯಕರು, ರಾಷ್ಟ್ರ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಅಂಡ್ ಇದ್ರ ಜೊತೆಗೆ ಸರ್ವ ಪಕ್ಷಗಳ ನಾಯಕರು ಕೂಡ ಕೇಂದ್ರಕ್ಕೆ ಸಹಕಾರವನ್ನ ಕೊಟ್ಟಿದ್ದಾರೆ. ನಾವು ನಿಮ್ಮ ಪರವಾಗಿ ಇರ್ತೀವಿ. ನೋಡಿ, ದೇಶ ಅಂತ ಬಂದಾಗ ಯಾವ ಪಕ್ಷ ಕೂಡ ಇಲ್ಲಿ ಕಾಣಿಸೋದಿಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಬೇಕಾಗತ್ತೆ. ಅದೇ ಕೆಲಸವನ್ನ ಇಲ್ಲಿ ನಮ್ಮ ರಾಷ್ಟ್ರ ನಾಯಕರು ಕೂಡ ಮಾಡ್ತಾ ಇರುವಂಥದ್ದು. ನಾವು ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಬೆಂಬಲಕ್ಕೆ ನಮ್ಮ ಸಹಮತ ಇದೆ ಅಂತ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇರಬಹುದು, ರಾಹುಲ್ ಗಾಂಧಿ ಇರಬಹುದು, ಹಾಗೆ ಇತರೆ ಸರ್ವ ಪಕ್ಷಗಳ ನಾಯಕರು ಕೂಡ ಹೇಳಿರುವಂಥದ್ದು. ಅಂಡ್ ಇನ್ನೊಂದು, ಈಗಷ್ಟೇ ನೀವು ಹೇಳ್ತಾ ಇದ್ರಿ ಪಂಜಾಬ್ನ ಅಮೃತ್ಸರದಲ್ಲಿ ಕ್ಷಿಪಣಿಯ ದಾಳಿಯನ್ನ ನಡೆಸ್ತು ಅಂತ ಪಾಕಿಸ್ತಾನ. ಹೌದು, ನಿಜ, ಕ್ಷಿಪಣಿಯ ದಾಳಿಯನ್ನ ನಡೆಸಿದೆ, ತನ್ನ ನರಿ ಬುದ್ಧಿಯನ್ನ ತೋರಿಸಿದೆ. ಆದ್ರೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಭಾರತ ಸೇನೆ ನೀಡಿರುವಂಥದ್ದು. ಕ್ಷಣಾರ್ಧದಲ್ಲಿ ಆ ಒಂದು ಮಿಸೈಲ್ ಅನ್ನ ಹೊಡೆದುರುಳಿಸಿದೆ. ಇನ್ನೂ ಕೂಡ ಕ್ಷಿಪಣಿ ದಾಳಿ ನಡೆಸುವ ಸಾಧ್ಯತೆ ಇದೆ. ಈಗಾಗಲೇ ಗಡಿಭಾಗಗಳಲ್ಲಿ ಬೆಳಗ್ಗೆ ಕೂಡ ಅಂಡ್ ನಿನ್ನೆ ಕೂಡ ಅಪ್ರಚೋದಿತ ದಾಳಿಯನ್ನ ಕೂಡ ನಡೆಸ್ತು. ಅಂಡ್ ನಾಗರಿಕರನ್ನ ಇಲ್ಲಿ ಪಾಕಿಸ್ತಾನ ಟಾರ್ಗೆಟ್ ಮಾಡ್ತಾ ಇದೆ. ಇದು ಭಾರತೀಯರನ್ನ ಮತ್ತಷ್ಟು ಕೆರಳಿಸ್ತಾ ಇದೆ. ಭಾರತ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ಈಗ ನಾವು ಪ್ರತೀಕಾರವನ್ನ ತೀರಿಸಿಕೊಂಡಿದ್ದೀವಿ. ಅದಾದ ಮೇಲೆ ಪಾಕಿಸ್ತಾನ ಕೂಡ ಸುಮ್ಮನಿದ್ರೆ ನಾವು ಕೂಡ ಸುಮ್ಮನಿರ್ತೀವಿ. ಒಂದು ವೇಳೆ ಏನಾದರೂ ಮತ್ತೆ ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ. ನಮ್ಮ ಬಳಿ ಆಪರೇಷನ್ ಸಿಂಧೂರ್ 2.0 ರೆಡಿಯಾಗಿದೆ. ನಾವು ಅದನ್ನ ವಿಸ್ತರಿಸೋದಕ್ಕೆ ಹಿಂದೆ ಮುಂದೆ ಕೂಡ ನೋಡೋದಿಲ್ಲ ಅಂತ ಈಗಾಗಲೇ ಅಜಿತ್ ದೋವಲ್ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಈ ಸಂದೇಶದಿಂದ ಇರಬಹುದು, ನಿನ್ನೆ ನಡೆದಿರುವಂತಹ ಆಪರೇಷನ್ ಸಿಂಧೂರ್ನಿಂದ ಪಾಕಿಸ್ತಾನ ವಿಲವಿಲ ಅಂತ ಒದ್ದಾಡ್ತಾ ಇದ್ರು ಕೂಡ ಈ ಸಣ್ಣ ಪುಟ್ಟ ದಾಳಿಗಳನ್ನ ನಡೆಸ್ತಾ ಇರೋದು ಭಾರತೀಯರ ಕೆಂಗಣ್ಣಿಗೆ ಮತ್ತಷ್ಟು ಗುರಿಯಾಗ್ತಾ ಇದ್ದು, ಭಾರತೀಯ ಸೇನೆ ಈಗ ನೆಕ್ಸ್ಟ್ ಏನು ಕ್ರಮಗಳನ್ನ, what next, ನಮ್ಮ ಸ್ಟೆಪ್ ಯಾವ ರೀತಿ ಇರಬೇಕು ಅನ್ನೋದ್ರ ಕುರಿತಾಗಿ ನಿರಂತರವಾಗಿ ಚರ್ಚೆಗಳನ್ನ ನಡೆಸ್ತಾ ಇದ್ದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಮುಂದಿನ ಅಪ್ಡೇಟ್ಗಾಗಿ ಇನ್ನಷ್ಟೇ ಕಾದು ನೋಡಬೇಕು Divyashree.
Okay, thank you Madhumala ನಿಮ್ಮೆಲ್ಲ ಮಾಹಿತಿಗಾಗಿ.